ನಾನು ಹೊರಗಿಡೋಕ್ಕಾಗಲ್ಲಪ್ಪ, ಬಂದು ಪಟ ಪಟ ಅಂತ ಹಾಕೊಂಡು ಹೋಗೋಣ. ಚಂದ ತೆಗ್ಸ್ಕೊಳ್ಳ ಮಗ ಫೋಟೋನ. ಇಡ್ಸ್ಕಂತೀಯಾ? ಇಡ್ಸ್ಕಂತೀಯಾ ಬ್ಯಾಗ್ನ? ಯಾರನ್ನಾರು ಕರ್ಕೊಂಡು
ಹಾಕ್ಬೋದು, ನಾನು ನಿಮಗೂ ಗಾಡಿ.
ಎಲ್ಲಿಡ್ತೀರಾ? ಹಾಂ. Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಈವ್ನಿಂಗ್ ಎಲ್ಲರಿಗೂ. ಪಾಪು ತೊಟ್ಲಿಗೆ ಹಾಕಿ ಬಂದ್ವಿ ಅಲ್ಲ, ಅಮ್ಮ ಒಂದಷ್ಟು ಚಿಪ್ಸ್ನ ಮಾಡಿ ಇಟ್ಟಿದ್ದರು. ಚಿನ್ನಿಗೊಂದಿಷ್ಟು, ಶ್ರೇಯುಗೊಂದಿಷ್ಟು, ಹಾಗೆ ನಮಗೆ ಅಂತ ಹೇಳಿ. ಚಿನ್ನಿ ಅವಳದ್ದನ್ನು ಅವಳು ಬ್ಯಾಗಿಗೆ ಪ್ಯಾಕ್ ಮಾಡ್ಕೊಂಡಿದ್ದಾಳೆ. ಇದರಲ್ಲಿ ನಂದು ಶ್ರೇಯುದು ಇಬ್ಬರದಿದೆ. ನಮ್ಮಮ್ಮಂಗೆ ಈಗ ನಾವು ಮೂರು ಜನ ಮಕ್ಕಳ ಥರ ಆಗಿದ್ದೀವಿ. ಮೂರು ಮೂರು ಬೇರೆ ಬೇರೆ ಪ್ಯಾಕನ್ನು ಅವರೇ ಮಾಡಿ ಇಟ್ಟಿದ್ದರು. ಶ್ರೇಯುಗೆ ಹೇಗೆ ಕೊಟ್ಟು ಕಳ್ಸೋದು ಏನು ಅಂತ ತಲೆ ಓಡ್ತಾ ಇಲ್ಲ ನನಗೆ. ಯಾಕಂದರೆ ಒಂದೊಂದ್ಸಲ ಸ್ನ್ಯಾಕ್ಸು ಸೀಸ್ ಮಾಡಿ ವಾಪಸ್ ಕೊಟ್ಟುಬಿಡ್ತಾರೆ. ಹಾಗಾಗಿ ಚಿಪ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಶ್ರೇಯು ನಾನು ಮಾಡಿದಾಗ ಚಿಪ್ಸ್ನ ತಿಂದಿರಲಿಲ್ಲ. ಈ ಸಲ ಅಮ್ಮಮ್ಮ ಮಾಡಿರೋ ಚಿಪ್ಸ್ ತುಂಬ ಚೆನ್ನಾಗಿದೆಯಂತೆ, ಹಾಗಾಗಿ ತಿಂತಾನೇ ಇದ್ದ. ಅವನಿಗೆ ಅಲ್ಲಿ ಊಟ ಮಾಡಿದ್ದಲ್ಲ, ಹಸಿವು ಆಗ್ತಾಯಿತ್ತಂತೆ ಬಂದಮೇಲೆ. ಅವನು ಫಂಕ್ಷನ್ಗಳಲ್ಲಿ ಊಟನ ಚೆನ್ನಾಗಿ ಮಾಡೋದಿಲ್ಲ, ಅವನಿಗೆ ಮನೆ ಊಟನೇ ಇಷ್ಟ ಆಗುತ್ತೆ. ಹಾಗಾಗಿ ಹಸಿವು ಆಗ್ತಾಯಿದೆ ಅಂತ ಅಂದ, ಅದಕ್ಕೆ ಚಿಪ್ಸ್ ಹಾಕ್ಕೊಟ್ಟೆ. ಹಾಗೆಯೇ ಫಿಂಗರ್ ಚಿಪ್ಸ್ ಮಾಡಿದೆ ಕೂಡ ತುಂಬ ದಿನ ಆಗಿತ್ತು, ನನಗೆ ಫಿಂಗರ್ ಚಿಪ್ಸ್ ಬೇಕು ಅಂದ. ಹಾಗೆಯೇ ರೊಟ್ಟಿ ಮತ್ತು ಬದನೆಕಾಯಿ ಎಣ್ಗಾಯಿ ಪಲ್ಯ ಬೇಕು ಅಂತ ಹೇಳ್ದ. ನಾನು ಅಲ್ಲಿಂದ ತೊಟ್ಲಿಗೆ ಶಾಸ್ತ್ರ ಇತ್ತಲ್ವ, ಅಲ್ಲಿ ಜೋಳದ ರೊಟ್ಟಿ ಮಾಡಿದ್ರಲ್ವ, ನಮ್ಮ ಅತ್ತೆ ಒಂದಷ್ಟು ರೊಟ್ಟಿನ ಹಾಕ್ಕೊಟ್ಟಿದ್ರು. ನಮ್ಮನೆಯವ್ರು ಯಾವತ್ತೂ ಏನಾದ್ರು ತಗೋ ಅಂದರೆ ಈಗ ಹತ್ರದವ್ರಿಗೆ ಕೇಳ್ತಾರಲ್ವ, ಏನಾದರೂ ಬೇಕಾದರೆ ಒಯ್ಯಿರಿ ಒಯ್ಯಿರಿ ಅಂತ. ನಾನು ಏನು ಬೇಡ ಏನು ಬೇಡ ಅಂತ ಇದ್ದೆ. ಹಾಗೆ ನಮ್ಮನೆಯವರು ಜೋಳದ ರೊಟ್ಟಿ ತಗೋ ಅಂದರು. ಅವ್ರು ಯಾವತ್ತೂ ಹಂಗೆ ಅನ್ನೋದಿಲ್ಲ. ಹಂಗಂದ ತಕ್ಷಣ ನಮ್ಮ ಅತ್ತೆ ಹೋಗಿ ಪಾಪ ಒಂದು 10-12 ರೊಟ್ಟಿ ಹಾಕಿ ಕೊಟ್ಟರು. ಬಿಸಿ ಬಿಸಿ ಇತ್ತು ರೊಟ್ಟಿ. ಬಂದವರೇ ನಾವು ಆರು ಹಾಕಿದ್ವಿ. ಆ ಜೋಳದ ರೊಟ್ಟಿ ಮತ್ತು ಖಾರ ಚಟ್ನಿ ಹಾಕ್ಕೊಟ್ಟಿದ್ರು. ಮತ್ತು ನಾವು ಶ್ರೇಯುನ ನಾಳೆ ಬಿಡೋಕೆ ಕೂಡ ಹೋಗ್ಬೇಕಲ್ವ, ಹಾಗಾಗಿ ನಾನು ಬೇರೆ ಏನು ಬೇಡ ಬೇಡ ಅಂದೆ. ಅದಕ್ಕೇ ನಾನೊಂದು ಸ್ವಲ್ಪ ಬದನೆಕಾಯಿ ಎಣ್ಗಾಯಿ ಪಲ್ಯನ ಮಾಡಿದೆ. ಅವನಿಗೆ ಈ ಥರ ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿ ರುಬ್ಬಿ ಮಾಡ್ತೀನಲ್ವ, ಅದನ್ನು ನಾನು ಮಾಡೇ ಇರಲಿಲ್ಲ. ಅದು ನಮಗೆ ಅಷ್ಟು ಇಷ್ಟ ಆಗೋದಿಲ್ಲ, ಆದರೆ ಇವತ್ತು ತುಂಬ ಚೆನ್ನಾಗಾಗಿತ್ತು. ನಾವು ಎಲ್ಲ ಅದನ್ನೇ ಹಚ್ಕೊಂಡು ತಿಂದ್ವಿ. ಆ ಎಣ್ಗಾಯಿ ಪಲ್ಯನ ಮಾಡಿದ್ದೀನಿ. ಅಮ್ಮ ಮನೆಯಲ್ಲೇ ಒಂದಷ್ಟು ಬದನೆಕಾಯಿ ಕೂಡ ಕೊಟ್ಟಿದ್ದರು. ಅದು ತುಂಬ ದೊಡ್ಡ ದೊಡ್ಡದಿತ್ತು, ಹಾಗಾಗಿ ನಾನು ಅದನ್ನು ಹೋಳು ಮಾಡಿಬಿಟ್ಟು ಹೆಚ್ಚಿ ಪಲ್ಯನ ಮಾಡಿದ್ದೀನಿ. ಶ್ರೇಯು ಪಾಪ ಇಷ್ಟಪಟ್ಟು ತಿಂದ. ನನಗೇನು ಗೊತ್ತಾ, ಅವನೇನಾದ್ರು ತಿನ್ನಬೇಕು ಅಂದಾಗ ಮಾಡಿ ಕಳಿಸ್ದೇ ಇದ್ದರೆ ನನಗೊಂಥರ ಸಮಾಧಾನ ಅಂತ ಅನ್ಸೋದಿಲ್ಲ. ನಮ್ಮ ಮನೆಯವ್ರು ಬೈತಾಯಿದ್ರು.
Hello, good morning. ಇವತ್ತು ಶ್ರೇಯೂನು ಬಿಡೋ ದಿನ, ಚಿನ್ನಿನೂ ಇವತ್ತೇ ಹೋಗ್ತಾಳೆ. ಚಿನ್ನಿನ ಬೆಳಗ್ಗೆ ಟ್ರೈನ್ ಹತ್ತಿಸಿ ನಾವು ಕೂಡ ಶ್ರೇಯುನ ಹಾಗೆ ಬಿಡೋಕ್ಕೆ ಹೋಗ್ತೀವಿ. ಆದರೆ ಇವತ್ತು ನಾನು ಚಿನ್ನಿಗೇನು ತಿಂಡಿ ಗಿಂಡಿ ಏನೂ ಮಾಡಿಕೊಟ್ಟಿಲ್ಲ. ನಾನು ಯಾಕೋ ಮಾಡೋ ಮೂಡಲ್ಲೂ ಇರಲಿಲ್ಲ. ದೋಸೆ ಹಿಟ್ಟಿತ್ತು ಚಿನ್ನಿಗೆ, ಬೆಂಡೆಕಾಯಿ ಹುಳಿ ಮಾಡಿ ದೋಸೆಗೆ ಬೆಳಗ್ಗೆ ತಿಂಡಿ ಮಾಡಿಕೊಡ್ತೀನಿ ಅಂದೆ. ಆಮೇಲೆ ಹೋಟೆಲಲ್ಲಿ ಪಲಾವ್ ಸಿಗುತ್ತೆ, ಪಲಾವನ್ನ ಕೊಡ್ಸೋಣ ಅಂದ್ಕೊಂಡೆ. ನಮ್ಮನೆಯವ್ರು ಏನು ಹಚ್ಕೊಂಬೇಡ, ಅವ್ರವ್ರ ಪಾಡಿಗೆ ಅವ್ರವ್ರು ಹೋಗ್ತಾರೆ, ನಾನು ಊಟ ತಿಂಡಿ ಎಲ್ಲ ವ್ಯವಸ್ಥೆ ಮಾಡಿ ಹೋಗ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಫುಲ್ ಬ್ಯುಸಿ ದಿನ ಆಗಿದೆ ಈಗ. ನನ್ನ ಬೆಳಗ್ಗೆ ಕೆಲಸ ಎಲ್ಲ ಆಯಿತು, ಒಂದು ಲೋಟ ಟೀ ಕುಡಿಯೋಣ ಅಂತ ಈಗ ಜಸ್ಟ್ ಟೀ ಮಾಡ್ಕೊತಾ ಇದ್ದೀನಿ. ನಮ್ಮ ಶ್ರೇಯು ಲಾಸ್ಟ್ ತನಕನೂ ಇನ್ನೂ ಪ್ಯಾಕಿಂಗ್ ನಡೀತಾನೇ ಇದೆ. ನಾನು ಅದೇ ಅಂತ ಇದ್ದೆ, ಮೊಬೈಲ್ ಯಾರಪ್ಪ ಕಂಡು ಹಿಡಿದವರು ಅಂತ ಹೇಳಿ. ಎಷ್ಟು ಕೆಲಸ ಹೇಳಿದ್ರು ತಲೆನೇ ಕೆಡ್ಸ್ಕೊಳಲ್ಲ, ಬರೀ ಮೊಬೈಲ್ ನೋಡೋದೊಂದೇ ಕೆಲಸ. ಬುಕ್ಕುಗಳು ಕೂಡ ಕೆಲವೊಂದೆಲ್ಲ ಬೈಂಡ್ ಹಾಕಿರಲಿಲ್ಲ, ಅದು ನಾನೇ ಹಾಕ್ಕೊತೀನಿ ಅಂತ ಹೇಳ್ದಾದಮೇಲೆ ಅವ್ನು ಹೇಳಿದ್ದ, ಹಾಕೋದೇನು ಬೇಡ, ನಾವು ಅಲ್ಲಿ ಹೋಗಿ ಹಾಕ್ಕೊಂತೀವಿ, ಎಲ್ಲರೂ ಸೇರಿ ಹಾಕ್ಕೊತೀವಿ ಅಂತ ಹೇಳಿದ್ದ. ಹೋದ ಸಲ ಹಾಗೆ ಮಾಡಿದ್ರಂತೆ, ನಾವೆಲ್ಲ ಹಾಕಿ ಎಲ್ಲ ಮಾಡಿ ಕಳಿಸಿದ್ವಿ. ಈ ಸಲ ನಾನು ಸ್ವಲ್ಪ ಗಡಿ ಬಿಡಿಲಿ ಇದ್ದೆ, ನನಗೂ ಮಾಡೋಕ್ಕಾಗಲಿಲ್ಲ. ಚಿನ್ನಿನೂ ಅವಳು ಆದಷ್ಟು ಹಾಕಿದ್ಲು. ಆ ಬುಕ್ಕುಗಳನ್ನ ಬ್ಯಾಗಿಗೆ ಕೂಡ ತುಂಬಿಕೊಂಡಿರಲಿಲ್ಲ. ಈಗ ಅದೇ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಮತ್ತೆ ಬೈತಾ ಬೈತಾ ಅವ್ರ ಡ್ಯಾಡಿ ಏನಾರು ಮಾಡ್ಕೊಳ್ಳಿ ಅಂತ ಹೇಳಿ ನಾನಂತೂ ಸಾವಾಸಕ್ಕೆ ಹೋಗಲಿಲ್ಲ. ಟೀನಾರು ಕುಡಿಯೋಣ ಅಂತ ಬಂದೆ ಇವಾಗ. ನಮ್ಮನೆಯವ್ರು ಲೇಟ್ ಆಗ್ತಿದೆ ಲೇಟ್ ಆಗ್ತಿದೆ ಅಂತಿದ್ದಾರೆ. ಸ್ನಾನ ಮಾಡಿ ಪೂಜೆ ಮಾಡಿ ಹೊರಟ್ರೆ ಮುಗೀತು, ಏನೂ ಕೆಲಸ ಇಲ್ಲ.
ಟೀ ಬೇಕಾರೆ?
ಒಂದು 5 ದಿನ ಆಚೆ ಸುಮ್ಮನೆ ಇಷ್ಟು ಲಗೇಜ್ ಒಯ್ಯೋದು. ನಂಗೆ ಇಟ್ಕೊಳ್ಳೋಕೆ ಎಲ್ಲಿ, ನನ್ನ ಇಟ್ಕೊಳ್ಳೋಕೆ ಜಾಗ ಇಲ್ಲ, ಇಲ್ಲಿ ಇಟ್ಕೊಳ್ಳಿ ಇಟ್ಕೊಳ್ಳಿ.
ನೀವು ಇದರಲ್ಲಿ ಹಿಂಗೆ ಜೋಡಿಸಿ ಇಟ್ಕೊಳ್ಳೋದೆ ಸೈಯಲ್ಲ ಇನ್ನೇನು.
ಇವ್ರು ಆಗಲ್ಲ.
ಸೂಟ್ಕೇಸಲ್ಲೇ ಇಟ್ಟ.
ಸಲ ಎತ್ತಿರತ್ತಿಗೆ ಅಪ್ಪ ನಾವಿದ್ದಪ್ಪ ಮನಸ್ಸಿಗೆ. ಏ ಒಮ್ಮೆ ನಾನು ಬಡ್ದಿದ್ದೀನಿ, ಬಡ್ದಿದ್ದೀನಿ ಎಲ್ಲ.
ತೆಗಿ, ಎಲ್ಲ ತೆಗ್ದಿಲ್ಲಿ ಇಟ್ಟು ಹೋಗು.
ಅದೇ ಆಮೇಲೆ ಬೈತಿ ಇಷ್ಟಾರು ಒಯ್ಬಿಟ್ರೆ.
ನಿಲ್ಲಿಸ್ಕೊಳ, ನಂದು ವಜನ್ ವಜ.
ಬಟ್ ಇದಲ್ಲ ನಮ್ಮ ಹತ್ರ ಐತಿ, ನಿಮ್ಮ ಹತ್ರ ಇಲ್ಲ ಅಂದ್ರೆ ಐತಲ್ಲ. ಇಷ್ಟು ಒಯ್ದು ಬಿಟ್ರೆ ಮಮ್ಮಿ ಹೋಗ್ತದೆ, ಯಾರು ಹೋಗದೆ.
ಲ್ಯಾಪ್ಟಾಪ್.
ಲೋ ಒಯ್, ದಿನ ಒಂದೊಂದು ಹಾಕು, ಸೂಟ್ ಕೇಸಲ್ಲೇ ಬಟ್ಟೆ ಇಟ್ಕೊ.
ಎಷ್ಟು ಬೇಡ ಸೀರೋದ ಇದ್ದಂಗೆ ಬರಲ್ಲ ಹಿಡ್ಕ.
ಚೆನ್ನಾಯ್ತಲ್ಲ.
ಇದು
ಸರಿ ಮಾಡ.
ಮಾಡಿ ಮಾಡ್ಲ.
ಮಾಡು ಬಂಗಾರಿ, ಮಾಡು.
ಮಾಡಿ ಮಾಡ್ಲಿ.
ಮಾಡು ಬಂಗಾರಿ, ಬಂಗಾರಿ, ಮಾಡು ಬಂಗಾರಿ, ಬಂಗಾರಿ. ಡ್ಯಾಡಿ ಪ್ಲೀಸ್ ಹೇಳ್ಬೇಕಾ? ಡ್ಯಾಡಿ ಪ್ಲೀಸ್ ಹೇಳ್ಬೇಕಾ? ಮಾಡ.
ಆಯ್ತು.
ಅದನ್ನ ಅದಕ್ಕೆ ಹಾಕು.
ಆ ಕವರು ಇಡು ಚಿನ್ನಿ ಅದನ್ನ. ಅಲ್ಲ ರೀ,
ಇದು ಬೇಡ.
ಅಲ್ಲ ಬ್ಯಾಗು ಇರಲಿ ಅದು ಒಂದು.
ಹಾಂ ಹಾಂ. ಮಗ, ಅದು ಶೂದು ಇತ್ತಾಗಿ.
ನಾ ಹೊರಗಿಡಕ್ಕಾಗಲ್ಲಪ್ಪ, ಬಂದು ಪಟ ಪಟ ಅಂತ ಹಾಕೊಂಡು ಹೋಗೋಣ.
ಒಮ್ಮೆ ಒಂದು ಪಿನ್ ಪಿನ್ ತರ ಹಿಡ್ಕ. ಮುಳ್ತಾಗಿ ಇಲ್ಲೊಂದು ಇಲ್ಲೊಂದು ಮುಳ್ತಾಗಿರುತ್ತೆ.
ಹ್ಞೂ.
ಶ್ರೇಯುದು ಅವ್ರ ಡ್ಯಾಡಿದು ಒಂದು ಜಗಳ ಆಯಿತು. ನನ್ನ ಹತ್ರ ಜಗಳ ಮಾಡಿದ್ದ. ನಾನು ಎಲ್ಲ ಬಟ್ಟೆ ಒಯ್ಯಿ ಅವು ಯಾವು ಮತ್ತೆ ವಾಪಸ್ ಬಂದಾಗ ಅವನಿಗೆ ಬರಲ್ಲ ಅಂತ ಅವನು ನನ್ನ ಹತ್ರ ಜಗಳ. ಅಲ್ಲಿ ಇಟ್ಕೊಳಕ್ಕೆ ನನ್ನ ಹತ್ರ ಜಾಗ ಇಲ್ಲ ಅಂತ ಅವ್ರ ಡ್ಯಾಡಿ ಅದೇ ಬೈತಾಯಿದ್ರು, ನಿಮಗೆ ನಾವೆಲ್ಲ ಕೊಡಿಸಿದ್ದೀವಲ್ವ, ಅದಕ್ಕೆ ನೀವು ಹಂಗೆ ಮಾಡ್ತಾಯಿದ್ದೀರಾ, ಇನ್ನು ಕೊಡಿಸ್ದೇ ಹೋದರೆ ಸರಿ ಇರುತ್ತೆ ಅಂತ ಬೈದರು. ಆಮೇಲೆಲ್ಲ ಬಟ್ಟೆಗಳನ್ನ ತೊಗೊಂಡ. ಎಷ್ಟೊಂದು ಟೀ ಶರ್ಟ್ಗಳು ಎಲ್ಲ ಸಣ್ಣ ಸಣ್ಣದಾಗ್ಬಿಟ್ಟಿದೆ, ಒಂದೇ ಸಲ ಬೆಳೆದ್ಬಿಟ್ಟಿದ್ದಾನೆ ಶ್ರೇಯು. ಹಾಗಾಗಿ ಯಾರಿಗಾರು ಕೊಡೋಕ್ಕೂ ಕೈ ಬರಲ್ಲ, ಆ ಥರ ಆಗಿದೆ. ನನಗಂತೂ ಬಟ್ಟೆಗಳನ್ನ ಬೇರೆಯವ್ರಿಗೆ ಕೊಟ್ಟು ಕೊಟ್ಟು ಬೇಜಾರು ಬಂದುಬಿಟ್ಟಿದೆ. ನಮ್ಮ ಸಿಂಬ ನಮ್ಮ ಶ್ರೇಯು ಹೊರಟಿದ್ದಾನೆ ಅಂತ ಹಿಂದೆ ಹಿಂದೆ ಓಡಾಡ್ತಿದ್ದಾನೆ. ಚಿನ್ನಿನ ರೈಲ್ವೆ ಸ್ಟೇಷನ್ಗೆ ಬಿಟ್ಟು ಅಲ್ಲೊಂದು ಸ್ವಲ್ಪ ಜನ ಬಂದ ತಕ್ಷಣ ನಮ್ಮ ಮನೆಯವರು ಕೂಡ ಬಂದರು. ಹಾಗೆ ನಾವು ಕೂಡ ಈಗ ಹೊರಟ್ವಿ. ನಾನು ಹೋಗಬೇಕಾಗಿತ್ತು, ನನಗೂ ಹೇಳಿದ್ರು ಅವರು. ನನಗೆ ನಂದು ಸ್ನಾನ ಆಗಿರಲಿಲ್ಲ, ಹಾಗಾಗಿ ನಾನು ನೀವು ಬಿಟ್ಟು ಬನ್ನಿ, ಅಷ್ಟೊತ್ತಿಗೆ ನಾನು ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲ ರೆಡಿಯಾಗಿರ್ತೀನಿ ಅಂತ ಹೇಳಿದೆ. ಅದೊಂದು ಒಳ್ಳೆಯದಾಯಿತು. ಶ್ರೇಯು ಇನ್ನು ಅಕ್ಟೋಬರಿಗೆ ಬರ್ತಾನೋ ಅದ್ರ ಮಧ್ಯೆ ಬರ್ತಾನೋ ಗೊತ್ತಿಲ್ಲ. ಮೊನ್ನೆ ಮೊನ್ನೆ ಇನ್ನೂ ಕರ್ಕೊಂಡು ಬಂದ ಹಾಗೆ ನನಗೆ ನೆನಪಿದೆ. ಆಲ್ರೆಡಿ ಬಿಡೋ ಟೈಮು ಬಂದೇ ಹೋಯಿತು. ಇವತ್ತಿಬ್ಬರು ಹೋಗಿದ್ದಕ್ಕೆ ನಿಜ ಹೇಳ್ತೀನಿ, ಬೇಜಾರಂದರೆ ಅಷ್ಟು ಬೇಜಾರಾಗ್ತಾಯಿತ್ತು.
ನಮಸ್ಕಾರ ಮಾಡಿದೆ. ನಾವು ಅಲ್ಲಿ ಹೊರಟ ತಕ್ಷಣ ಒಂದು ಭೂತಪ್ಪ ಇದೆ, ಅದಕ್ಕೆ ನಮಸ್ಕಾರ ಮಾಡಬೇಕು.
ಎಲ್ಲಿದೇನೋ ಏನದು?
ಮನೆ ಕಣತ್ ಮಗ ಅರ್ಧ.
ಮನೆನೋ ಗೊತ್ತಿಲ್ಲ, ಕಲ್ಯಾಣ ಮಂಟಪ ಅಂತೂ ಅಲ್ಲ, ಅದು ಮನೆ ಅನ್ಸುತ್ತೆ.
ಕಲ್ಯಾಣ ಮಂಟಪ
ಎಷ್ಟು ಚೆನ್ನಾಗಿದೆ ಗೊತ್ತಾ ನನಗೆ ಮನೆ ಚೆನ್ನಾಗಿದೆ.
ಇದು ಇದು ಐತಲ್ಲ.
ನನಗೆ ಮನೆಯಿಂದ ಹೊರಡೋದಕ್ಕಿಂತ ಮುಂಚೆನೇ ಅನಿಸಿತ್ತು ಶ್ರೇಯುಗೆ ಯಾವ್ದಾದ್ರು ಗಣಪತಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ. ನಮ್ಮನೆಯವ್ರಿಗೂ ಹಾಗೆ ಅನಿಸ್ತಂತೆ. ನಾವು ಅಲ್ಲಿ ಮಧ್ಯೆ ಬಂದ ತಕ್ಷಣ ಅವ್ರು ಅಂದರು ಗಣಪತಿ ದೇವಸ್ಥಾನದ ಹತ್ರ ಹೋಗ್ಬರಂತ. ಗಣಪತಿ ದೇವಸ್ಥಾನ ಬೆಳಗ್ಗೆ ಓಪನ್ ಆಗಿರಲ್ಲ, ಹಾಗೆ ದೇವರು ಕಾಣಲ್ಲ, ಬಾಗಿಲು ಹಾಕಿದ್ರು. ಹಂಗೆ ಒಂದ್ಸಲ ಹಂಗೆ ನಮಸ್ಕಾರ ಮಾಡಿ ಬಂದ್ವಿ. ಇಲ್ಲಿ ಕೂಡ ಒಂದು ಗಣಪತಿ ದೇವಸ್ಥಾನ ಇದೆ, ಇಲ್ಲೂ ಕೂಡ ಓಪನ್ ಆಗಿಲ್ಲ. ನನಗೆ ಶ್ರೇಯುನ ಎಲ್ಲಿ ಕರ್ಕೊಂಡು ಹೋಗ್ಬೇಕು ಅನ್ಸಿತ್ತು ಅಂದರೆ, ಯಾವ ಊರು ರೀ ಅದು, ನಾವು ಹೋದ್ಸಲ ಹೋಗಿದ್ವಲ್ಲ, ಶ್ರೇಯು ಬರ್ತಡೇಗೆ ಹೋಗಿದ್ವಲ್ಲ, ಆನೆಗುಡ್ಡೆ ಕರ್ಕೊಂಡು ಹೋಗ್ಬೇಕು ಅಂತ ಯಾಕೋ ಹಂಗೆ ಅನಿಸ್ತು ನನಗೆ, ಗೊತ್ತಿಲ್ಲ.
ಇದು. ಆನೆ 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 ಗುಡ್ಡ.
ನಂಗೆ ಅನ್ಸಿದ್ರೆ ನಾನು ಇವ್ರ ಹತ್ರ ಹೇಳಲೂ ಇಲ್ಲ, ಒಟ್ಟು ಗಣಪತಿ ದೇವಸ್ಥಾನ ಅಂತ ಹಂಗೆ ಅನ್ಕೊಂಡಿದ್ದೆ.
ಘಾಟಿ ಇಳಿದ ತಕ್ಷಣ ಕೂಡ ಒಂದು ದೇವಸ್ಥಾನ ಇದೆ, ಅದು ಗಣಪತಿ ದೇವಸ್ಥಾನನ ಅಂತ, ಅಲ್ಲಿ ಪೂಜೆ ಆಗಿರುತ್ತೆ ನೋಡು ಆಗುಂಬೆಲಿ.
ಹ್ಞೂ ಹಾಂ ಹಾಂ.
ನಂಗೆ ಹಂಗೆ ಅನಿಸಿತ್ತು. ಆಮೇಲೆ ಅಲ್ಲಿಗೆ ಆನೆಗುಡ್ಡೆಗೂ ಹೋಗಬೇಕು ಅಂತ ಅನಿಸಿತ್ತು. ಈ ಸಲ ಬೇಡ, ಇನ್ನೊಂದು ಸಲ ಕರ್ಕೊಂಡು ಹೋಗ್ತೀನಿ ಅಂತ ಅಂದರು. ಏನೋ ಈ ಸಲ ಯಾಕೋ ಗೊತ್ತಿಲ್ಲ, ಪ್ಯಾಕಿಂಗು ಅದು ಇದು ಒಂಥರ ನೀಟಾಗಿ ಆಗಲೇ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಇವನು ಅಷ್ಟೇ ಯಾಕೋ ಪ್ಯಾಕಿಂಗ್ ಸರಿಯಾಗಿ ಮಾಡ್ಕೊತಾನೂ ಇರಲಿಲ್ಲ. ಆಮೇಲೆ ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕಿತ್ತು ಇವಂದು, ನಮ್ಮದು ಇಬ್ರದ್ದು. ಆಮೇಲೆ ಫೋಟೋ ಬೇಕಿತ್ತು, ಫೋಟೋ ನಮ್ಮಿಬ್ರದ್ದು ಇದೆ, ಇವಂದಿಲ್ಲ. ಈಗ ಇವಂದು ಫೋಟೋ ತೆಗಿಸ್ಬೇಕು, ಅದೇ ಬ್ರಹ್ಮಾವರದಲ್ಲೇ ನೋಡಬೇಕು. ಇವನಂತಾನೆ ಉಡುಪಿಗೆ ಹೋಗೋಣ ಅಂತಿದ್ದಾನೆ. ಬ್ರಹ್ಮಾವರದಲ್ಲಿ ಬೆಸ್ಟಾ ಉಡುಪಿ ಬೆಸ್ಟಾ? ಉಡುಪಿ ಅಲ್ಲಿಂದ 15 ಕಿಲೋಮೀಟರ್, 10-12 ಕಿಲೋಮೀಟ್ರ್ ಆಗುತ್ತೆ. ಇವನು ಹೇಳ್ತಾ ಇದ್ದಾನೆ ಇಲ್ಲ 2 ಕಿಲೋಮೀಟ್ರ್ ಅಂತ ಹೇಳ್ತಾನೆ. ಅವನಿಗೆ ಒಂದ್ಸಲ ಏನೋ ಕಣ್ಣಿಂದು ಇಲ್ಲೇನೋ ಆಗಿತ್ತಂತೆ, ಅವಾಗ ಕರ್ಕೊಂಡೋಗಿದ್ರಂತೆ ಡಾಕ್ಟ್ರ್ ಹತ್ರ. ಅವನು ಹಂಗಂತಾನೆ, ಅವರೆಲ್ಲ ಒಳ ಹಾದಿಲೋ ಎಲ್ಲೋ ಹೋಗಿದ್ರೆ ನಾವು ನಿಮ್ಮ ಸ್ಕೂಲಿಂದ ಒಂದು ಹೋಗುತ್ತಲ್ಲ ದಾರಿ ಪಪ್ಪು, ಅದ ಇದಕ್ಕೆ ಹೋಗುತ್ತಾ ಉಡುಪಿಗೆ ಹೋಗುತ್ತಾ ಅಂತ. ಮೊಬೈಲಲ್ಲೇ ಇದ್ದಾನೆ. ನಾನು ಬೆಳಗ್ಗೆಯಿಂದ ಮೊಬೈಲು ಕಂಡು ಹಿಡಿದವ್ರಿಗೆ ಬೈತಾನೇ ಇದ್ದೀನಿ, ಶಾಪ ಹಾಕ್ತಾನೇ ಇದ್ದೀನಿ. ಯಾಕೆ ಗೊತ್ತಾ? God bless you. Mobile ಹಿಡ್ಕೊಂಡ್ರೆ ನಾವು ಹೇಳಿದ್ದು ನಾವು ಮಾಡಿದ್ದು ಏನೂ ಕೇಳಲ್ಲ. ಚಿನ್ನಿನೂ ಅಷ್ಟೇ, ಅವಳನ್ನ ಎಬ್ಸೋಕ್ಕೆ ನಂಗೆ 10 ನಿಮಿಷ ಬೇಕಾಗುತ್ತೆ ಮೊಬೈಲ್ ನೋಡ್ತಾ ಇದ್ರೆ. ಹಾಂ ಮಾಡ್ಕೊತೀನಿ. ಅವಳು ಹಂಗೆ ಬೆಳಗ್ಗೆ ಹೋಗೋ ತನಕ ಪ್ಯಾಕಿಂಗ್ ಮಾಡ್ಕೊಂಡಿದ್ದಾಳೆ, ಸೋಪ್ ತರ್ಸ್ಕೊಂಡಿದ್ದಾಳೆ, ಪೇಸ್ಟು ಬ್ರಷ್ಷು ಎಲ್ಲ ಏನೂ ಹಾಕೊಂಡಿಲ್ಲ. ಪ್ಯಾಕಿಂಗ್ ಮಾಡ್ಕೊಂಡು ಹ್ಞೂ ಎಲ್ಲ ಆಗಿದೆ ನಂದು ಅಂತಾಳೆ. ನನಗಂತೂ ಸಾಕಾದಂಗಾಗಿದೆ ಈ ಮೊಬೈಲ್ ಕಾಲದಲ್ಲಿ. ಈ ಮೊಬೈಲ್ ಇಲ್ಲದೆ ಹೆಂಗಿರ್ತೀರ ಮಗ?
ಮತ್ತೆ ನೀ ಯಾಕೆ ಮೊಬೈಲ್ ನೋಡ್ತಿದ್ಯಾ ಇವಾಗ?
ನಾನು ಮೊಬೈಲ್ ನೋಡ್ತಾ ಇಲ್ಲ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ಯಾಕೆ ಯಾಕೆ ಮಾಡ್ತಿದ್ಯಾ ನೋಡ. ಹಣ ಬಿಡು, ಫೋನೇ ಬೇಡ ನಿಂಗೆ, ಎರಡು ಫೋನೇ ಬೇಡ. ಹಣಿ ಹಣಿ ಬಿಡು, ಹಣಿ ಬಿಡು.
ಏನಾದ್ರು ಹೇಳಿದ್ರೆ ಹಿಂಗೆ ಹೇಳ್ತಾನೆ. ಅವ್ರದ್ದು ಈಗ ತಿಂಡಿ ಆಗಿದೆ. ಚಿನ್ನಿ ಬಿಡೋಕ್ಕೆ ಹೋಗಿದ್ರಲ್ಲ, ಆವಾಗ ಪಲಾವು ಕೊಡ್ಸಿದ್ರಂತೆ, ಇಬ್ಬರು ತಿಂದ್ರಂತೆ. ಈಗ ಅದೇ ತೀರ್ಥಹಳ್ಳಿಲೇ ಹೋಗಿ ತಿನ್ನೋಣ ಅಂತ. ಚಿನ್ನಿನೂ ಟ್ರೈನ್ ಹತ್ತಿದ್ಲಂತೆ, 7:45ಕ್ಕೆ ಟ್ರೈನ್ ಬಂತಂತೆ. ನಾನು ಹೋಗಬೇಕಾಗಿತ್ತು, ನಂಗೆ ಹೊರಡೋಕ್ಕಾಗಲಿಲ್ಲ ಬೇಗ ಬೇಗ. ನಂಗೆ ಯಾಕೋ ಗೊತ್ತಿಲ್ಲ, ಒಂಥರ ಮನಸ್ಸೇ ಇಲ್ಲ ನನಗೆ. ಶ್ರೇಯು ಬಿಡೋಕ್ಕೂ ಮನಸ್ಸಿಲ್ಲ, ಏನೋ ಒಂಥರ ಅನ್ನಿಸ್ತದೆ, ಏನು ಅಂತ ಹೇಳೋಕ್ಕೆ ಆಗ್ತಾ ಇಲ್ಲ ಅಷ್ಟೆ. ಈಗ ಬನ್ನಿ ತೀರ್ಥಹಳ್ಳಿಗೆ ಹೋಗಿ ಒಂದೊಳ್ಳೆ ತಿಂಡಿ ತಿನ್ನುವ.
ಹಾಗೆಯೇ ತೀರ್ಥಹಳ್ಳಿಗೆ ಬಂದ್ವಿ ನಾವು. 8:30 8:45 ಆಗಿತ್ತು ಅನಿಸುತ್ತೆ ನಾವು ತೀರ್ಥಹಳ್ಳಿ ಬಂದಾಗ. ನಾವು ಯಾವಾಗಲೂ ಹೋಗ್ತೀವಲ್ಲ ಅದ್ಯಾವುದು ಹೋಟೆಲ್, ಅಲ್ಲಿಗೆ ಬಂದ್ವಿ. ನಂಗೆ ಹೆಸರು ಮರ್ತೋಗ್ಬಿಟ್ಟಿದೆ ಇವಾಗ್ಲೂ. ಶ್ರೇಯು ಉಪ್ಪಿಟ್ಟು ತೊಗೊಂಡ, ಯಾಕಂದರೆ ಅವನಲ್ಲಿ ಪಲಾವ್ ತಿಂದಿದ್ದಂತೆ ಅಕ್ಕನ ಜೊತೆಗೆ. ನಾನು ಸಿಂಗಲ್ ಡಿಪ್ ಇಡ್ಲಿ ಹೇಳಿದ್ದೆ, ಅವರು ಇವತ್ತೆಲ್ಲ ಎಡವಟ್ಟು ಮಾಡಿಬಿಟ್ರು. ನನಗೆ ಒಂದು ಪ್ಲೇಟ್ ಡಿಪ್ ಇಡ್ಲಿ ತಂದರು. ಇಡ್ಲಿ ತುಂಬ ಚೆನ್ನಾಗಿತ್ತಂತೆ. ನಮ್ಮ ಮನೆಯವರು ಒಂದು ಇಡ್ಲಿ ತಿಂದರು, ನಾವು ಒಂದು ಇಡ್ಲಿ ತಿಂದೆ. ಆಮೇಲೆ ನಮ್ಮ ಮನೆಯವರು ಸೆಟ್ ದೋಸೆ ತರಿಸಿದ್ರು, ಅದರಲ್ಲಿ ನಾನೊಂದು ಅರ್ಧ ಸೆಟ್ ದೋಸೆ ತಿಂದೆ. ನನಗೆ ಅಲ್ಲಿ ಪಕ್ಕದ ಟೇಬಲಲ್ಲಿ ಪೂರಿ ತರಿಸಿದ್ರು. ನಂಗೆ ಅದು ನೋಡಿದ ತಕ್ಷಣ ನನಗೂ ಪೂರಿ ತಿನ್ನಬೇಕು ಅನ್ನಿಸ್ತು. ನಾನು ಸಿಂಗಲ್ ಪೂರಿ ಅಂತ ಹೇಳಿದ್ದು, ಅವ್ರು ನೋಡಿದ್ರೆ ಅಲ್ಲೂ ಒಂದು ಪ್ಲೇಟ್ ಪೂರಿನ ತಂದು ಕೊಟ್ಟರು.
ದೋಸೆ ಚೆನ್ನಾಗಿದೆಯಲ್ಲ?
ಪೂರಿ ಚೆನ್ನಾಗಿತ್ತು, ಆದರೆ ಶ್ರೇಯು ತಿನ್ನಲಿಲ್ಲ. ಅವನು ಬರೀ ಉಪ್ಪಿಟ್ಟನ್ನು ಮಾತ್ರ ತಿಂದ.
ಏನಪ್ಪ?
ಒಂದು ಅರ್ಧ, ನಾನು ಅರ್ಧ ಅವನು ಅರ್ಧ ಸೆಟ್ ದೋಸೆ ತಿಂದ್ವಿ.
ಒಂದೊಂದ್ಸಲ ಹಾಗೇನೆ ಹೋಟೆಲಲ್ಲಿ ಮೆನು ನೋಡೋದಕ್ಕಿಂತ ಅಕ್ಕಪಕ್ಕ ಏನು ತಿಂತಾರೆ ನೋಡಿ ಆರ್ಡ್ರ್ ಮಾಡೋದೇ ಜಾಸ್ತಿ ಆಗುತ್ತೆ. ನಾವು ಒಂದ್ಸಲ ಉಪ್ಪಿಟ್ಟು ಅಷ್ಟೇ ಈ ಹೋಟೆಲಲ್ಲಿ ಫಸ್ಟು ಶ್ರೇಯು ಉಪ್ಪಿಟ್ಟು ಇಷ್ಟಪಡೋಕ್ಕೆ ಶುರು ಮಾಡಿದ್ನಲ್ಲ, ಮುಂಚೆ ನಾವು ಯಾರೋ ಪಕ್ಕದಲ್ಲಿ ತರಿಸಿದ್ದನ್ನು ನೋಡಿ ಉಪ್ಪಿಟ್ಟನ್ನು ತರಿಸಿದ್ವಿ. ಶ್ರೇಯುಗೆ ಭಾಳ ಇಷ್ಟ ಆಯಿತು. ಹಾಗೆ ಕಾಫಿ ಕೂಡ ಅಷ್ಟೇ, ನಾನು ಅರ್ಧ ಶ್ರೇಯು ಅರ್ಧ ಕುಡಿದ್ವಿ. ನನಗೆ ಬೆಳಗ್ಗೆ ತುಂಬ ಹೆವಿಯಾಗಿ ತಿಂದರೆ ಆಗೋದಿಲ್ಲ, ಹಾಗಾಗಿ ಶ್ರೇಯು ಕಾಫಿ ಅರ್ಧ ಕುಡಿ ಅಂದೆ, ಅವನು ಅರ್ಧ ಕುಡ್ದ. ನಮ್ಮ ಶ್ರೇಯು ಅಂತೂ ಮೊಬೈಲ್ ಒಳಗಡೆನೇ ಮುಳುಗಿ ಹೋಗಿದ್ದಾನೆ. ತೀರ್ಥಹಳ್ಳಿಯಿಂದ ಸ್ವಲ್ಪ ದೂರ ಹೋದ ತಕ್ಷಣ ನಮಗೆ ಮಳೆ ಶುರುವಾಯಿತು. ಆದರೆ ನಮ್ಮೂರಲ್ಲೇನೂ ಮಳೆ ಇರಲಿಲ್ಲಂತೆ. ನಾವು ತೋಟಕ್ಕೆ ಔಷಧಿನ ಹೊಡೆಯೋಕ್ಕೆ ನಮ್ಮನೆಯವ್ರ ಜನನೆಲ್ಲ ಹಚ್ಚಿ ರೆಡಿ ಮಾಡಿ ಬಂದಿದ್ದರು ಹಿಂದಿನ ದಿನಾನೇ. ನಮಗೆ ಅದೊಂದು ನಮ್ಮನೆಯವ್ರಿಗೆ ಟೆನ್ಷನ್ ಇತ್ತು, ಎಲ್ಲಿ ಮಳೆ ಬಂದರೆ ಔಷಧಿ ಹೊಡೆಯೋಕ್ಕಾಗುತ್ತೋ ಇಲ್ವೋ ಅಂತ ಹೇಳಿ. ಘಾಟಿ ಇಳಿಯೋ ತನಕ ನಮಗೆ ಮಳೆ ಸಿಕ್ತು, ಆಮೇಲೆ ಎಲ್ಲೂ ನಮಗೆ ಮಳೆ ಸಿಕ್ಕಿಲ್ಲ. ಘಾಟಿ ಇಳಿದು ಆಯಿತು, ನಾವು ಹೆಬ್ರಿಗೆ ಬಂದ್ವಿ. ನಾನು ಇಲ್ಲಿ ತಿಂಡಿ ತಿನ್ನೋಣ ಅಥವಾ ಇಲ್ಲಿ ಊಟ ಮಾಡೋಣ ಅಂತ ನಮ್ಮ ಮನೆಯವ್ರಿಗೆ ಅಂದೆ. ಏ ಬೇಡ ಬೇಡ, ನಾವು ಅಲ್ಲೇ ತಿನ್ನೋಣ ಅಂತ ಹೇಳಿ ಅವರು ಅಲ್ಲೇ ತಿಂಡಿನೂ ಕೂಡ ತಿಂದಾಯಿತು. ಹಾಗೆ ಶ್ರೇಯು ಒಂದು ಸ್ವಲ್ಪ ಏನಾದರೂ ತೊಗೊತೀನಿ ಸ್ನ್ಯಾಕ್ಸು ಅಂತ ಹೇಳಿ ಇಲ್ಲೊಂದು ಸ್ವಲ್ಪ ಸ್ನ್ಯಾಕ್ಸ್ ಕೂಡ ತೊಗೊಂಡ. ಹಾಗೆಯೇ ಇಲ್ಲಿ ಸೋಡಾ ಕುಡಿತಾನೆ ಅವನು, ಸೋಡಾ ಕೂಡ ಕುಡ್ದ. ನನಗೇನು ಬೇಡ ಅಂದೆ, ನಾನು ಪೂರಿ ತಿಂದಿದ್ದೆಲ್ಲ ನನಗೆ ಒಂಥರ ಅಂತ ಅನ್ನಿಸ್ತಾ ಇತ್ತು. ಹಾಗೆ ನಮ್ಮನೆಯವ್ರು ಒಂದು ಪಾನ್ ತಿನ್ನು ಸರಿಯಾಗುತ್ತೆ ಅಂದರು. ಬೆಳಗ್ಗೆ 10, 10:15 ಆಗಿದೆ. ನಮ್ಮನೆಯವ್ರು ನೋಡಿ ಪಾನ್ ತಂದು ಕೊಟ್ಟಿದ್ದಾರೆ. ನಾನೇನು ಹಾಗೆ ಇಡೋಳಲ್ಲ, ಯಾಕಂದರೆ ನಾನು ತುಂಬ ಅಡಿಕೆ ಎಲೆನ ಇಷ್ಟಪಡೋಳು. ಹಾಗಾಗಿ ಎರಡು ತೊಗೊಂಡು ಬನ್ನಿ, ಇನ್ನೊಂದು ಇರಲಿ ಅಂತ ಹೇಳಿದೆ. ಶ್ರೇಯು ನನಗೂ ಕೇಳ್ದ ಬೇಕಾ ಅಂತೇಳಿ, ನನಗೆ ಬೇಡ ಅಂತ ಅಂದೆ. ಗೋಲಿ ಸೋಡಾ ಅಂತಾರೆ ಗೊತ್ತಾ, ಅದು ಮುಂಚೆ ಎಲ್ಲ ತುಂಬ ಕುಡಿತಾಯಿದ್ರು. ಇವಾಗ ಇಲ್ಲಿ ಶ್ರೇಯು ಬಂದಾಗೆಲ್ಲ ಇಲ್ಲೊಂದು ಸೋಡಾನ ಕುಡಿತಾನೆ. ಅವ್ರು ಯಾವಾಗಲೂ ಘಾಟಿ ಇಳಿದ ತಕ್ಷಣ ಕುಡಿತಾಯಿದ್ರು ಅಪ್ಪ ಮಗ. ಇವತ್ತು ಯಾಕೋ ಘಾಟಿ ಇಳಿದ ತಕ್ಷಣ ಕುಡ್ದಿಲ್ಲ, ಇಲ್ಲಿ ಬಂದಿದ್ದಾರೆ. ಹಾಗೆ ನಾವು ಅಲ್ಲಿಂದ ಸ್ವಲ್ಪ ದೂರ ಬಂದ ತಕ್ಷಣ ನಂದು ಸ್ಟುಡಿಯೋ ಓಪನ್ ಆಗಿತ್ತು. ನಮ್ಮ ಮನೆಯವರೇ ಹುಡುಕಿದ್ರು ಸ್ಟುಡಿಯೋನ. ನಿಜವಾಗ್ಲೂ ಎಷ್ಟು ಒಳ್ಳೇದಾಯಿತು ಅಂದರೆ. ಆಮೇಲೆ ಅಲ್ಲಿ ಹೋಗಿ ಶ್ರೇಯುದು ಫೋಟೋನ ತೆಗ್ಸಿದ್ವಿ.
ಚಂದ ತೆಗ್ಸ್ಕೊಳ್ಳ ಮಗ ಫೋಟೋನ.
ಕಾಲರ್ ಹಿಂಗೆ ಮಾಡ್ಕೊ,
ಬಟನ್ ಹಾಕೋ. ಏ ಸ್ಕೂಲಿಗೆ ಕೊಡೋದು ಮಗನೇ.
ಎಷ್ಟು ಇದು? 32 GB ಇದು. ಎಲ್ಲಿದೆ?
ಜ್ಯೂಸ್ ಇಲ್ಲ ಹಿಂದ್ಗಡೆ ಇಟ್ಟಿದೆ. ಶ್ರೇಯುದು ಬೈಕೆ ಎಲ್ಲ ತೀರಿದೆ, ಇನ್ನು ಒಂದೇ ಒಂದು ಬೈಕೆ ಇದೆ. ಏನಪ್ಪ ಅಂದ್ರೆ ಕಬ್ಬಿನ ಹಾಲು ಕುಡ್ದಿಲ್ಲ ಅಂತ ಅವ್ನು ಬಂದಾಗಿಂದಾನು. ಇಲ್ಲಿ ಒಂದು ಕಬ್ಬಿನ ಹಾಲು ಮಾರ್ತಾರೆ ಅಜ್ಜ, ಅವ್ರು ಅದೇನೋ ಮೆಡಿಸಿನ್ ತರ ಇದು ಇದಾಗುತ್ತೆ ಅಂತ ಹೇಳಿ ಏನೇನೋ ಮಸಾಲ ಎಲ್ಲ ಹಾಕಿ ಮಾಡ್ಕೊಡ್ತಾರೆ. ನಮ್ಮನೆಯವ್ರು ಒಂದಿನ ಕುಡ್ದಿದ್ರು, ಅದು ಕಬ್ಬಿನ ಹಾಲು ಥರನೇ ಇರ್ಲಿಲ್ಲ. 50 ರೂಪಾಯಿ ಒಂದು ಗ್ಲಾಸ್ಗೆ. ಈಗ ಅದೇ ನೋಡಿದ್ರು ಅಲ್ಲೇ ಕುಡ್ಸೋಣ ಅಂತ, ಇರ್ಲಿಲ್ಲ. ನಮ್ಮ ಶ್ರೇಯುದು ಬೈಕೆ ಇನ್ನು ಒಂದೇ ಒಂದು ಬೈಕೆ ಇತ್ತು. ನೋಡೋಣ ಎಲ್ಲಾದ್ರೂ ಸಿಕ್ಕರೆ ಅದನ್ನು ಕುಡಿಸಿ. ಈಗ ಸ್ಕೂಲಿಗೆ ಬಿಡೋ ಟೈಮು 10:34 ಆಯಿತು. ನಮ್ಗೆ ಅಲ್ಲೊಬ್ರು ಪೇರೆಂಟ್ಸ್ ಕೂಡ ಸಿಕ್ಕಿದ್ರು. ನಾವು ಭಟ್ರ ಹೋಟ್ಲು ತೋರಿಸ್ದೆ ಅಲ್ವಾ, ಅವ್ರು ಅಲ್ಲಿ ತಿಂಡಿಗೆ ಹೋದ್ರು, ಕರೆದ್ರು ನಮ್ಮನ್ನ. ನಾವು ಹಾಗೂ ಇದ್ರಲ್ಲಿ ತೀರ್ಥಹಳ್ಳಿ
ಭಟ್ರ ಹೋಟ್ಲು ಮಸ್ತ್ ಇತ್ತಲ್ಲ ಅಲ್ಲಿ.
ಹೋಟ್ಲು.
ನಿಮ್ಮ ಡ್ಯಾಡಿ ಅಲ್ಲಿ ತನಕ ಹಶು ತಡ್ಕೊಳ್ಳಲ್ಲ. ಅವ್ರಿಗೆ 8:30 ಯಾವಾಗ ಆಯಿತು ಅದು ಕಾರಲ್ಲಿ ಹಿಂಗೆ ಓಡಾಡ್ಬೇಕಿದ್ರೆ 8:30 9 ಗಂಟೆ ಅವ್ರಿಗೆ ಲೇಟ್ ಆಯ್ತು. ನಾವು 8:30ಗೆ ತಿಂಡಿ ತಿಂದಿದ್ದು. ಹಾಂ, 8:30ಗೆ ನಾವು ತಿಂದಿದ್ದು.
8 ಗಂಟೆ.
ಅವರಿಗೆ ಹೊರಗಡೆ ಹೊರಟ್ವಿ ಅಂದರೆ ಅವ್ರಿಗೆ ಬೇಗ ಊಟ ತಿಂಡಿ ಎಲ್ಲ ಬೇಗ ಬೇಗ ಆಗ್ಬಿಡ್ಬೇಕು. ಊಟ ಓಕೆ, ತಿಂಡಿ ಮಾತ್ರ ಬೇಗ ಆಗಬೇಕು. ನಾನು ತೀರ್ಥಹಳ್ಳಿಗೆ ಹೋಗ್ತೀನಣ್ಣ ಅಂದಿದ್ದಕ್ಕೆ ಅಲ್ಲಿಗೆ ಬಂದ್ರಷ್ಟೇ. ಇನ್ನು ಆಗುಂಬೆ ಅಂದಿದ್ರೆ ಮುಗ್ದೇ ಹೋಗಿತ್ತು. ಹೆಬ್ರಿಲೇ ತಿನ್ಬೋದಿತ್ತಲ್ಲ ರೀ.
ಊಟ ಮಾಡಕ್ ಹೋಗ್ತೀರಾ ಇಲ್ಲೇ? ಊಟ
ಊಟ ಗೊತ್ತಿಲ್ಲ ಮಗ ಎಲ್ಲಿ ಮಾಡ್ತೀವಿ ಏನು ಅಂತ. ನಮಗೆ ಸ್ಕೂಲಲ್ಲಿ ಇದೆ ಅನ್ಸುತ್ತೆ ಊಟ ಅಲ್ವಾ?
ಇಲ್ಲ ಮಾಡಿದ್ರೆ
ಹೋದ ವರ್ಷ ಇತ್ತಪ್ಪ ಫಸ್ಟ್ ಪೇರೆಂಟ್ಸ್ ಅಲ್ಲ.
ಅದು ಇವ್ರಿಗದು ನ್ಯೂ ಸ್ಟೂಡೆಂಟ್ ಅವರಿಗೆ, ಓಲ್ಡ್ ಸ್ಟೂಡೆಂಟ್ ಇಲ್ಲ ಇರ್ಬೇಕು.
ಹಾ, ಓಲ್ಡ್ ಸ್ಟೂಡೆಂಟಿಗೆ ಬರೀ ದುಡ್ಡು ಮಾತ್ರ ಕಟ್ಸ್ಕೊಳದ, ಊಟ ಗೀಟ ಏನೂ ಇಲ್ಲ.
ಓಲ್ಡ್ ಸ್ಟೂಡೆಂಟ್ ಇಲ್ಲ ಇರ್ಬೇಕು. ನ್ಯೂ ಸ್ಟೂಡೆಂಟ್ ಅಲ್ಲ, ಸ್ವಲ್ಪ ಎಳಿಬೇಕಲ್ಲ, ಆಕರ್ಷಣೆ ಮಾಡ್ಬೇಕಲ್ಲ.
ಹಾ ಹಾ,
ಬೇರೆ ಮಕ್ಕಳು ಸೇರ್ಸಿರಿ, ಚೆನ್ನಾಗಿದೆ. ಓಲ್ಡ್ ಸ್ಟೂಡೆಂಟ್ ಸೇರ್ಸಿರ್ತಾನೆ, ಸಾಕ್ಬಿಡ್ರಿ, ಹೋಗಿ ಹೋಗಿ ಮನೆಯಲ್ಲಿ.
ನೋಡಿ ಹೆಂಗಿರುತ್ತೆ ಅಂತ ಅವ್ನು ಹೇಳೋದು. ಏನಪ್ಪ ಊಟ ಇದೆಯಲ್ಲ ನಮಗೂ ಗೊತ್ತಿಲ್ಲ, ನಾವೇನು ಊಟ ಮಾಡಲ್ಲ. ನಾನು ಬೇಗ ಬಿಟ್ಟು ಹಾಗೆ ನಂಗೆ ಒಂಚೂರು ಉಡುಪಿಲಿ ಕೆಲಸ ಇದೆ.
ಇವತ್ತು ಊಟ ಮಸ್ತ್ ಇರ್ಬೇಕು, ಮೊಸರನ್ನ ಎಲ್ಲ ಇರತ್ತೆ ಇವತ್ತು.
ಹಾಂ ಹಾಂ, ಶ್ರೇಯಿಗೆ ಇವತ್ತು ಊಟ ಚೆನ್ನಾಗಿರುತ್ತೆ ಹಾಸ್ಟೆಲ್ದು.
ನ್ಯೂ ಸ್ಟೂಡೆಂಟ್ಸ್ ಅಲ್ಲ,
ಯಾಕೆ? ಹಾಂ, ಇವತ್ತು ನೀವು ಸ್ಟೂಡೆಂಟ್ಸ್ ಇರಲ್ಲ, ನಿನ್ನೆ ಬಂದಿರ್ತಾರಲ್ಲ.
ನಿನ್ನೆ ನ್ಯೂ ಸ್ಟೂಡೆಂಟ್ ಬಂದ್ರಲ್ಲ. ಹಾಂ,
ಹಾಂ, ಇವತ್ತು ಓಲ್ಡ್ ಸ್ಟೂಡೆಂಟು. ನ್ಯೂ ಸ್ಟೂಡೆಂಟ್ಗೆ ಒಂದಿನ ಮುಂಚೆ ಇರುತ್ತೆ, ಇವತ್ತು ಓಲ್ಡ್ ಸ್ಟೂಡೆಂಟ್ ಇದಿರುತ್ತೆ.
ನಿನ್ನೆ ರಾತ್ರಿ ಹೆಂಗ್ ಕಲ್ದಿರತ್ತ, ಹೆಂಗ್ ಗೊತ್ತಿರ್ತಾರ.
ಪಾಪ ಶ್ರೇಯುಗೆ ಈ ಸಲ ರೂಮ್ ಎಲ್ಲ ಚೇಂಜ್ ಆಗುತ್ತೆ, ಹಂಗಾಗಿ ಅವನು ಬಟ್ಟೆ ಒಯ್ಯಲ್ಲ ಒಯ್ಯಲ್ಲ ಅಂತ ಜಗಳ. ಅವ್ರ ಡ್ಯಾಡಿನೂ ಬೆಳಗ್ಗೆ ಮುಂಚೆ ಚೂರು ಬೈದ್ರು ಮಗಂಗೆ, ರೈ ಅಂತ ಇತ್ತು ನನ್ನ ಮಗ ಬೆಳಗ್ಗೆ, ಬಟ್ಟೆ ತಗೊಂಡಿದ್ದೀಯಂತಕ್ಕೆ ಹಂಗೆ ಹಿಂಗೆ ಅಂತ ಇರುತ್ತಲ್ಲ ಮಗ, ಇದೆಲ್ಲ ಇರುತ್ತಲ್ಲ, ಬೀರೆಲ್ಲ ಇರೋ ಕದೀತಾರೆ ಅಂತ ಹಂಗೆ ಮಾಡ್ತಾ. ನಾನು ಅಂದಿದ್ದೀನಿ ಕದ್ರೆ ಕದಿಲಿ ಮಗ.
ಬೀರು, ಆ ಬೀರ ಅದು ಹಿಂಗ್ ಮಾಡಿ ಹಿಂಗಾದ್ರೆ ಹೊರ ಬರ್ತೈತಿ ಎಲ್ಲದು.
ಹ್ಮ್ ಹ್ಮ್ ಹ್ಮ್, ಅದೇ ಕದ್ರೆ ಕದಿಲಿ ಮಗ ಅಂತ ಅಂದೆ.
ಯಾಕೆ ಬಿದ್ದೇ ಬಿಡತ್ ಬೀರು. ಪಾಪ ಮುಖ ಮೇಲೆ ಬೀರ್ ಬಿಡಿತ್ತು. ಹಿಂಗ್ ಹತ್ತಾನೆ ಅವ್ ಸಿಗಲ್ ಮೇಲೆ ಹಿಂಗ್ ಮಾಡಿ ಬಾಡ್ಡ ಬಿದ್ದಿತ್ತು, ಹಿಂಗೆ ಬಿದ್ದಿದ್ದವ.
ಪಾಪ ಎರಡು
ಇಲ್ಲಿಂದ ರಕ್ತ, ಇಲ್ಲಿಂದ ರಕ್ತ, ಕಿವಿಯಿಂದ ರಕ್ತ, ಯಪ್ಪ. ಅವ್ನ್ ನೋಡ್ತೀವಿ, ಅವ್ನ್ ನೋಡ್ತೀವಿ, ಇಷ್ಟು ಹೋದ, ಸತ್ತೋದ ಇವ, ಬದುಕೋ ಚಾನ್ಸ್ ಇಲ್ಲ ಇವ, ಹೋದ.
ಸುಮ್ಮನೆ ವಾರ್ಡ್ರೋಬ್ ಇರ್ಬೇಕು, ಅದೇ ಚೆನ್ನಾಗಿ. ಪಾಪ ಹಂಗನ್ಬಾರ್ದು.
ಯಾರು ಮುಟ್ತಾನೂ ಇಲ್ಲ, ಅವನು ಎತ್ತನೂ ಇಲ್ಲ, ಹೋದ ಅಷ್ಟೇ, ಬಾಯ ಹೋದ, ಮುಗೀತು.
ಆಮೇಲೆ
ಆಮೇಲೆ ಅವನೇ ಹಿಂಗೆ ಸ್ವಲ್ಪ ಹಿಂಗ್ ಹಿಂಗೆ ಎದ್ದ, ಗೊತ್ತು ಜೀವ ಐತಿ ಎತ್ತಿ ಈ ಜೊತೆ ಎತ್ತಿದ್ದ.
ಜೀವ ಇದೆ.
ಆಮೇಲೆ
ಹಾಸ್ಟೆಲ್ ಒಂಥರ ಲೈಫ್ ಚೆನ್ನಾಗಿರುತ್ತೆ ಮಕ್ಳದ್ದು, ಅವ್ರಿಗೆ ಬೇಜಾರಾಗಲ್ಲ ಅಂತಾನಲ್ಲ, ಅಲ್ಲಿ ಹೋದ್ರೆ ಬೇಜಾರಾಗಲ್ಲ ಮಮ್ಮಿ ಅಂತಾನೆ. ಇನ್ನೊಂದೇ ಒಂದಿದೆ, ಕೊಬ್ಬರಿ ಎಣ್ಣೆ ಕೊಡಿಸ್ಬೇಕು ನಮ್ಮನೆಯವರು.
ಏ ಬೇಡ ಸುಮ್ಮನೆ.
ಅವಾಗಿಂದ ಬೈತಿದ್ದಾರೆ, ಈ ಸಲ ಪ್ಯಾಕಿಂಗೇ ನೀವು ಮಾಡಿಲ್ಲ ಅಂತ. ಅವ್ರು ಆರಾಮಾಗಿ ಮೀಟಿಂಗು ಅವ್ರದ್ದು ಓಡಾಡ್ತಾರೆ, ನಾನು ಮನೇಲಿ ಇದ್ದೀನಲ್ಲ, ನಾನೆಲ್ಲ ಮಾಡ್ಬೇಕು ಅವರಿಗೆ.
ಹೊಡಿ ಕೊಬ್ಬರಿ ತಗೊಂಡು
ಇನ್ನು ಕೊಬ್ಬರಿ ಎಣ್ಣೆ ಒಂದಿದೆ ಕೊಟ್ಟಿಲ್ಲ.
ಮತ್ತು ನನ್ನ ತಲೆ ಎಲ್ಲ ಹಾಳಾಗ್ಬಿಡತ್ತೆ.
ಅಲ್ಲಿ ಮನೆದು ತೆಗ್ಸಿದ್ ಕೊಟ್ರೆ ಗಟ್ಟಿ ಆಗ್ಬಿಡುತ್ತೆ. ಹಂಗಾಗಿ ನಾವು ಯಾವಾಗಲೂ ಇಬ್ರಿಗೂ ಕೊಬ್ಬರಿ ಎಣ್ಣೆ ಕೊಡ್ಸಿನೇ ಕಳ್ಸೋದು ಇಲ್ಲಿಂದನೇ ಪ್ಯಾರಾಚೂಟ್ದೆ. ಅದಾದ್ರೆ ಇದಾಗಲ್ಲ ಮಗ. ಈ ಸಲ ಜೂನಿಯರ್ಗಳು ಬರ್ತಾರಲ್ಲ, ಅವ್ರ ಹತ್ರ ಜೋರ್ ಮಾಡಿ ಮಾಡಿ ಇಸ್ಕೊಬಿಡ್ರಿ.
ಹಾಂ,
ಹೋದ ವರ್ಷ ಇವ್ರ ಹತ್ರ ಜೋರ್ ಮಾಡಾರಂತ ಸೀನಿಯರ್ಗಳು ಬಂದು ಮಸಾಜ್ ಎಲ್ಲ ಮಾಡಿಸ್ಕೊಂಡಾರಂತೆ.
ಆಮೇಲೆ ನಾವೇ ಮಾಡಿಸ್ಕೊಂತೀವಿ.
ಹಾಂ, ಈ ವರ್ಷ ನೀವು ಮಾಡಿಸ್ಕೊಳ್ಳಿ ಹಂಗಾರೆ ಎಣ್ಣೆನ. ಅಕ್ಟೋಬರ್ ತನಕ ಜೂನಿಯರ್ ಎಣ್ಣೆ ಹಚ್ಕ ಏನ ಮಗ. ಕೊರಿಯರ್ ಮಾಡ್ತೀವಿ ತಗ.
ಕೊಡ್ತಾರೆ ಕೊಡ್ತಾರೆ, ಕೇಳಿದ್ರೆ ಕೊಡ್ತಾರೆ.
ಹಾಂ, ಕೊರಿಯರ್ ಮಾಡ್ತೀವಿ, ಇಲ್ಲ ಅಂದರೆ ಕೆಲವೊಂದೆಲ್ಲ ಮಿಸ್ ಆಗಿರುತ್ತಲ್ವ, ನಾನು ಫೋನ್ ಮಾಡಿದಾಗ ಕೊರಿಯರ್ ಮಾಡಿಬಿಡ್ತೀವಿ. ಒಂದು 100 ರೂಪಾಯಿ ಖರ್ಚಾಗುತ್ತೆ, ಏನು ಮಾಡೋದು ಅಲ್ಲ ಮಗ.
ಹೌದು,
ಹ್ಞೂ, ಮತ್ತೆ ಇನ್ನು ಫ್ರೀ ಮಾಡ್ತಾನೆ ಮಗ. ಈ ಸಲ ಪ್ಯಾಕಿಂಗ್ ಸರಿಯಾಗಿಲ್ಲ ಅನ್ನಲ್ಲ, ಬಕೆಟು ತಂದಿಲ್ಲ, ಮಗ್ಗು ತಂದಿಲ್ಲ, ಯೋಗ ಮ್ಯಾಟ್ ಅದೆಲ್ಲ ಮೂರನ್ನು ಒಟ್ಟಿಗೆ ಹಾಕಿ ಚಿನ್ನಿ ರೂಮಲ್ಲಿ ಇಟ್ಟಿದ್ದೀನಿ. ಅದನ್ನೆಲ್ಲ ಬಿಟ್ಟು ಬಂದಿದ್ದಾರೆ. ಈಗ ಇಲ್ಲಿ ಹೋಟೆಲ್ ಎದುರುಗಡೆ ಒಂದೊಂದು ಬಕೆಟ್ ಇಟ್ಟಿರ್ತಾರಲ್ಲ, ಶ್ರೇಯು ನಿಲ್ಸಂತಾರೆ, ಹೋಗ್ ಮಗ ಬಕೆಟ್ ಕದ್ಕೊ ಬಂದ್ಬಿಡು, ಕುದ್ಕೊ ಬಂದ್ಬಿಡು ಅಂತ. ನಾನೇನಂದೆ, ಯೋಗ ಮ್ಯಾಟನ್ನ ಕೊರಿಯರ್ ಹಾಕ್ತೀವಿ ಅಂದೆ. ಬಕೆಟ್ ಹಾಕು, ಕೊರಿಯರ್ ಅವ್ರಿಗೆ ಬಕೆಟ್ ಹಾಕೋದಂದ್ರೆ ಹೆಂಗೆ? ಅದಕ್ಕೆ
ಹಂಗೆ ಹಾಕಿ ಕಳಿಸ್ತಾ ಸುಮ್ಮನೆ ಹಾಕಿ ನೀನು.
ಏನಾದ್ರು ಇದೊಂದು ಸಲ ಈಗ ಒಂದು ತಿಂಗಳು ಬಿಟ್ಟೆಲ್ಲ ನಾವು ಬರ್ಬಹುದು ಅನ್ಸುತ್ತೆ.
ಮಮ್ಮಿ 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 ಮಮ್ಮಿ, ಯಾವ್ದೋ ಮನೆ ಕೇಳ್ಕೊಬೋಣ.
ಇವ್ರು ದೊಡ್ಡವರಾಗಿದಾರಲ್ಲ ಈಗ, ಸೀನಿಯರ್ ಆಗಿದಾರ, ಒಂದು ಹಳೆ ಬಕೆಟ್ ಇದ್ರೆ ಕೊಡಿ ಅಂತ.
ಒಂದು ತಿಂಗಳು ಅಷ್ಟೇ ಬಕೆಟ್ ಕೊಡ್ರಿ ಅಂದ್ರೆ ಆಯ್ತು.
ಬಾಡಿಗೆಗೆ ಒಂದು ಬಕೆಟ್ ತಗೊಳೋದೇ ಸಹಿ ಇನ್ನಷ್ಟೇ.
ಬಾಡಿಗೆ 10 ರೂಪಾಯಿ ತಿಂಗಳಿಗೆ.
ನಾನಂತೂ ಬಿದ್ದು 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 ನಕ್ಕಿದ್ದೀನಿ ಇವನ್ ಕಾಲದಲ್ಲಿ. ಬಕೆಟ್ ಮೊದ್ಲ ಕೊರಿಯರ್ ಹಾಕ್ಬಿಡಿ ಮಮ್ಮಿ ಅಂತೆ. ನಾಳೆ ಯೋಗ ಇದೆ. ಇಲ್ಲೊಂದು ಸೂಪರ್ ಮಾರ್ಕೆಟ್ ಥರ ಇದೆ ನೋಡು, ಒಂದು ಮಗ್ ತಗೊಂಬ ಹೋಗು.
ತಿಂಗಳ
ಅಥವಾ ಎಲ್ಲ ರೆಡಿ ಮಾಡಿದ್ರು ಹಿಂಗೇನೆ ಅಪ್ಪ. ಫಸ್ಟ್ ಸಲ ಬಿಡಕ್ಕೆ ಬಂದಾಗೆ ಸರಿಯಾಗಿತ್ತು, ಈ ಸಲ ಸೀರಿಯಸ್ಸೇ ಇಲ್ಲ ಇವನಿಗೆ, ತಗೋಬೇಕು ಮಾಡಬೇಕು ಅನ್ನೋದು. ಇದೇನು ಮೆಡಿಕಲ್ಲ ಅಲ್ಲ, ಬಕೆಟ್ ಇದ್ದಾವೆ, ಮಗ್ಗಿದೆಯಾ ಇಲ್ಲ ಗೊತ್ತಿಲ್ಲ.
ಬಕೆಟ್ ಇದೆಯಾ?
ಹಾಂ
ಚಂಬಿದೆ ಚಂಬಿದೆ ಚಂಬಿದೆ.
ಅಮ್ಮ ದೇವ್ರೇ,
ಜಿಂಗಾಲೆ ಜಿಂಗಾಲೆ
ಚಿಂಗಾಲೆ ಚಿಂಗಾಲೆ.
ಆಂಟಿ ಮನೆ.
ಸ್ಕೂಲ್ ಬಂದ ತಕ್ಷಣ ಅಂತಾನೆ, ಸ್ಕೂಲ್ ಬಂತಲ್ಲ ಮಮ್ಮಿ ಯಾರು ಹೋಗ್ತಾರೆ ಅಂತ ಬಕೆಟು ತಗೊಂಡ್ರು ಅವ್ರ ಡ್ಯಾಡಿ ಅವರು ಸೇರಿ. ಆಮೇಲೆ ಯಾವುದೋ ಒಂದು ಕಲರ್ ಆರಿಸಿದ್ರು, ಬಾತ್ರೂಮಿಗೆಲ್ಲ ಬಕೆಟು ಬ್ಲೂ ಕಲರ್ ಇಡಬೇಕಂತ. ಹಂಗಾಗಿ ನಾನು ಹೋಗಿ ಯಾವುದೋ ಒಂದು ಬ್ಲೂ ಕಲರ್ ಆರ್ಸ್ಕೊ ಬಂದೆ.
ಮಮ್ಮಿ ಎಲ್ಲ ವಾಸ್ತು ಪ್ರಕಾರ ಹಿಂಗೆ ಇರ್ಬೇಕು.
ನೋಡೋಣ ಓದೋದು ಹೆಂಗೆ ಮಾಡ್ತೀಯ ಅಂತ ಹೇಳಿ.
ಅದೇ ನಮಸ್ಕಾರ ಹೆಂಗಂದೆ ಅಲ್ಲಿ ಹಿಂದೆ ನೋಡಿದೆ ಗ್ಲೋಬಲ್.
ತುಂಬ ಜನ ಬಂದಿದ್ದಾರೆ ಆಲ್ರೆಡಿ. ಒಂದು ನಿಮಿಷ ತೋರಿಸ್ತೀನಿ. ಹಾಂ, ಗ್ಲೋಬಲ್ದು ಇವತ್ತೇ ಬಿಡೋದು ಅನ್ಸುತ್ತೆ.
ಜಾಗ ಇಲ್ಲ, ಆ ಕಡೆಯಿಂದ ಬರೋಣ.
ಹ್ಞೂ.
ಅಲ್ಲ ಒಂದು ಟ್ರಕ್ ನೋಡ್ರಿ.
ಶ್ರೇಯುದು ಫೀಸೆಲ್ಲ ನಾವು ಆನ್ಲೈನಲ್ಲೇ ಪೇ ಮಾಡೇ ಆಗಿತ್ತು 2 ಡೇಸ್ ಬ್ಯಾಕೇನೆ. ಮತ್ತು ಯಾರೂ ಕೇಳಬೇಡಿ ಫೀಸೆಲ್ಲ ಎಷ್ಟಾವೋ ಏನು ಅಂತ ಹೇಳಿ. ನಿಮಗೆ ಬೇಕು ಅನ್ಸಿದ್ರೆ ಗೂಗಲಲ್ಲಿ ನೀವು ಅವ್ರದ್ದು ಫೋನ್ ನಂಬರು ಅದು ಇದು ಇರುತ್ತೆ. ಯಾಕಂದರೆ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಹೇಳಬಾರ್ದು ಅಂತ ಹೇಳಿ. ಇಲ್ಲಿ ನಮಗೆ 5,000 ರೂಪಾಯಿ ತರೋದಕ್ಕೆ ಹೇಳಿದರು. ಅಂದರೆ ಅವರಿಗೆ ಒಂದು ಬ್ಯಾಂಕಲ್ಲಿ ಒಂದು ಅಕೌಂಟ್ ಮಾಡಿರ್ತಾರೆ, ಏನಾದರೂ ಎಮರ್ಜೆನ್ಸಿಗೆ ಬೇಕಾದರೆ ಅಥವಾ ಹುಷಾರಿಲ್ಲ ಅಂದರೆ ಕಟ್ಟಿಂಗಿಗೆ ಅದಕ್ಕೆ ಎಲ್ಲ ಅವ್ರ ಅಕೌಂಟಿಗೆ ನಾವು ದುಡ್ಡನ್ನು ಹಾಕಬೇಕಾಗುತ್ತೆ. ನಮ್ಮನೆಯವರು ಫೀಸ್ ಕಟ್ತಾ ಇದ್ರಲ್ವ, ಅಲ್ಲಿ ಒಬ್ಬರು ಗುರ್ತು ಹಿಡಿದು ನಮ್ಮನೆಯವ್ರನ್ನ ಮಾತಾಡ್ಸಿದ್ರು. ಅವ್ರ ಹೆಸರು ನಾನು ಕೇಳಲಿಲ್ಲ, ಸಾರಿ ಮರ್ತುಬಿಟ್ಟೆ. ನಮ್ಮನೆಯವ್ರ ಹತ್ರ ಮಾತಾಡ್ತಾಯಿದ್ರು, ಅವರು ನನ್ನ ಸಬ್ಸ್ಕ್ರೈಬರ್ ಅಂತೆ, ಅವರಿರೋದು ಮಸ್ಕಟಲ್ಲಂತೆ. ತುಂಬ ಸಲ ನನ್ನನ್ನು ಮಾತಾಡ್ಸಿದ್ರು, ಇವರನ್ನು ಕೂಡ ಮಾತಾಡ್ಸಿದ್ರು. ಹಾಗೆ ಶ್ರೇಯುದು ಲಗೇಜು ಕೆಳಗಡೆನೇ ಇಳಿಸ್ಕೊಂಡ್ರು, ಯಾಕಂದರೆ ಭಾರ ಇರೋದನ್ನೆಲ್ಲ ಅಲ್ಲೇ ಇಳಿಸ್ಕೊಂಡು ಬೇರೆಯವ್ರ ಹತ್ರ ಮೇಲೆ ಕೊಟ್ಟು ಕಳಿಸ್ತೀವಿ ಅಂತ. ಶ್ರೇಯು ಸ್ವಲ್ಪ ಹೊತ್ತು ಇರಿ ಇರಿ ಅಂತ ಇದ್ದ, ನಾವು ಕೂಡ ಸ್ವಲ್ಪ ಹೊತ್ತು ಇದ್ವಿ.
Happy daddy. Daddy doesn't get emotional. Okay.
ಶ್ರೇಯು ನಾನು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೀವಿ, ಒಂದು ಅರ್ಧ ಗಂಟೆ ಇದ್ಬಿಟ್ಟು ಹೊರಡೋಣ ಅಂತ ಹೇಳಿ. ಟೈಮ್ ಬಂದು 12 ಗಂಟೆ ಆಗಿದೆ ಕರೆಕ್ಟಾಗಿ. ಹಾಂ ಆಯಿತು, 12:30 1 ಗಂಟೆ ಆಗಿತ್ತು ಅನಿಸುತ್ತೆ ನಾವು ಅಲ್ಲಿಂದ ಬಿಟ್ಟಾಗ. ಆವಾಗ ಕೂಡ ಪಾಪ ಅವರು ಸಬ್ಸ್ಕ್ರೈಬರು ಬಂದು ಮನೆಗೆ ಬನ್ನಿ ಅಂತ ತುಂಬ ಕರೆದ್ರು, ಇಲ್ಲ ಅಂತ ಹೇಳಿದ್ವಿ ನಾವು. ನಮ್ಮನೆಯವರು ಹೆಂಗೆ ಗೊತ್ತಾ, ಬೇರೆ ಯಾರಿಗೂ ಅಷ್ಟು ಕಷ್ಟ ಕೊಡಬಾರ್ದು ಅನ್ನೋದು.
ಶ್ರೇಯು ಶ್ರೇಯು
ಹಾಗೆ ನಾನು ಅವನು ಇಲ್ಲಿ ಬರೋದಿಲ್ಲ ಅಂತ ಅಂದ್ಕೊಂಡಿದ್ದೆ.
ಬೈ.
ಯಾವಾಗಲೂ ನಾನು ಇಲ್ಲಿ ಬಂದು ಅವನನ್ನು ಕಳಿಸಿ ಹೋಗ್ತೀವಿ.
ಇಡ್ಸ್ಕಂತೀಯಾ? ಇಡ್ಸ್ಕಂತೀಯಾ ಬ್ಯಾಗ್ನ? ಯಾರನ್ನಾರ ಕರ್ಕೊಂಡು.
ಹಾಗೆಯೇ ನಾವು ಅವನನ್ನು ಬಿಟ್ಟು ಉಡುಪಿಗೆ ಹೊರಟ್ವಿ. ನಿಜ ಹೇಳ್ತೀನಿ, ನಮ್ಮನೆಯವ್ರು ಅಳಲಿಲ್ಲ, ನಂಗೆ ಮಾತ್ರ ತುಂಬ ಅಂದರೆ ತುಂಬಾ ದುಃಖ ಬಂತು. ನನಗೆ ಈ ವಿಡಿಯೋನ ಎಡಿಟ್ ಮಾಡಬೇಕಿದ್ರೂ ಅಷ್ಟೇ 2 ದಿನ ತೊಗೊಂಡಿದ್ದೀನಿ. ವಿಡಿಯೋ ಹಾಕ್ಕೊಳ್ಳೋದು ಎಡಿಟ್ ಮಾಡೋಕ್ಕೆ ಆಗ್ತಿರಲಿಲ್ಲ. ನನಗೆ ತುಂಬ ಜನ ಕೇಳ್ತಾಯಿದ್ರು ಶ್ರೇಯುದು ಸ್ಕೂಲಿಗೆ ಕಳಿಸಿಲ್ವಾ ಅಂತ. ನಾನು ಯಾವಾಗಲೂ ನನ್ನ ವೀಡಿಯೋಗಳು ಬರೋದು 1 ವೀಕ್ ಲೇಟ್ ಆಗುತ್ತೆ. ಹಾಗಾಗಿ ಅವ್ರು ಕೇಳಿದಾಗ ಆಲ್ರೆಡಿ ಅವನು ಸ್ಕೂಲಿಗೆ ಹೋಗಿನೇ 2 ಡೇಸ್ ಆಗಿ ಹೋಗಿತ್ತು. ಹಾಗೆ ನಾವು ಅಲ್ಲಿಂದ ಉಡುಪಿಗೆ ಹೋದ್ವಿ, ಉಡುಪಿ ಡಿ ಮಾರ್ಟಿಗೆ ಹೋದ್ವಿ. ಆ ವಿಡಿಯೋನ ನಾನು ನಾಳೆ ಹಾಕ್ತೀನಿ, ಯಾಕಂದರೆ ತುಂಬ ದೊಡ್ಡದಾಗ್ಬಿಡುತ್ತೆ ವೀಡಿಯೋ. ಮತ್ತು ಅಲ್ಲಿದ್ದು ಸ್ವಲ್ಪ ನಾವು ವೀಡಿಯೋನ ಮಾಡ್ಕೊಂಡಿರೋದ್ರಿಂದ ನನಗೆ ಡಿಲೀಟ್ ಮಾಡೋಕ್ಕೆ ಕೂಡ ಇಷ್ಟ ಆಗೋದಿಲ್ಲ. ನಿಜವಾಗ್ಲೂ ಭಾರದ ಮನಸ್ಸಿನಿಂದ ಇಬ್ಬರೂ ಹೊರಟ್ವಿ. ತುಂಬ ಜನ ಬೇಜಾರು ಕೂಡ ಮಾಡ್ಕೊತೀರ ಈ ವಿಡಿಯೋ ನೋಡಿದ ಮೇಲೆ. ನನಗೂ ಅಷ್ಟೇ ಬೇಜಾರಾಗಿದೆ. ಆದರೆ ಶ್ರೇಯು ಏನೂ ಬೇಜಾರು ಮಾಡಲಿಲ್ಲ. ಫಸ್ಟ್ ಸಲ ಬಿಟ್ಟಾಗ ಎಷ್ಟು ಖುಷಿ ಖುಷಿಯಿಂದ ಇದ್ನೋ ಈ ಸಲನೂ ಅಷ್ಟೇ ಇದ್ದಾನೆ. ಒಂದೊಂದು ಸಲ ಬೇಜಾರು ಮಾಡ್ತಾನೆ ಮಧ್ಯೆ ಯಾವಾಗಾರು ಹೋದಾಗ. ಈ ಸಲ ಮಾತ್ರ ಅವನು ಬೇಜಾರು ಮಾಡಲಿಲ್ಲ. ಹಾಗೆಯೇ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.